ಎಲ್ರಿಗೂ ನಮಸ್ಕಾರ, ಸಮಯ ನ್ಯೂಸ್ಗೆ ಸ್ವಾಗತ. ನಾನು ಭಾವನಾ. ಎಲ್ಲರಿಗೂ makar sankranti ಹಬ್ಬದ ಶುಭಾಶಯಗಳು. ನಾವು ಈ ಹಬ್ಬವನ್ನ makar sankranti ಅಂತ ಕರೆದ್ರೆ ಇನ್ನೊಂದಿಷ್ಟು ಜನ ಇದನ್ನ pongal ಅಂತ ಕರೀತಾರೆ, ಮತ್ತೊಂದಿಷ್ಟು ಜನ ಇದನ್ನ ಉತ್ತರಾಯಣ ಅಂತ ಕರೀತಾರೆ. ಬನ್ನಿ, makar sankranti ಹಬ್ಬದ ಹಿಂದಿರುವಂತಹ ಪೌರಾಣಿಕ ಹಿನ್ನೆಲೆ ಏನು ಅನ್ನೋದನ್ನ ನಾನು ತಿಳಿಸ್ತೇನೆ. ಉತ್ತರಾಯಣ ಅಂದ್ರೆ ಈ ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಸ್ವರ್ಗದ ಬಾಗಿಲು ತೆರೆದಿರುತ್ತೆ ಅನ್ನುವಂತಹದ್ದು ಕೆಲವೊಂದಿಷ್ಟು ಜನರ ನಂಬಿಕೆ. ಹಾಗೆ ಈ ಉತ್ತರಾಯಣದ ಸಂದರ್ಭದಲ್ಲಿ ಯಾರು ಸಾಯ್ತಾರೋ ಅವರು ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅನ್ನುವಂತಹ ನಂಬಿಕೆ ಕೂಡ ಇದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಆಯಣದಲ್ಲಿ ಉತ್ತರಾಯಣ ಬಹಳ ಶ್ರೇಷ್ಠ ಅಂತ ಹೇಳಿದ್ದಾರೆ. ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹ ಒಂದು ಬಾಣಗಳ ಮೇಲೆ ಮಲಗಿ ಒಂದು ಯಮಯಾತನೆಯನ್ನ ಅನುಭವಿಸ್ತಾ ಇದ್ರೂ ಕೂಡ ದಕ್ಷಿಣಾಯನದಲ್ಲಿ ತನ್ನ ದೇಹವನ್ನ ತ್ಯಜಿಸೋಕೆ ಒಪ್ಪದೆ ಉತ್ತರಾಯಣದ ಈ ಪುಣ್ಯಕಾಲ ಅಷ್ಟಮಿಯ ದಿನ ದೇಹವನ್ನ ತ್ಯಜಿಸ್ತಾರೆ, ಅಂದ್ರೆ ಸಾವನ್ನ ಬರಮಾಡಿಕೊಳ್ತಾರೆ. ಕೃತಯುಗದಲ್ಲಿ ಶಿವ ಪಾರ್ವತಿ ವಿವಾಹ ಆಗಿದ್ದು ಕೂಡ ಉತ್ತರಾಯಣದ ಸಂದರ್ಭದಲ್ಲೇ. ಬ್ರಹ್ಮದೇವನು ಈ ಜಗತ್ತಿನ ಸೃಷ್ಟಿಯನ್ನ ಪ್ರಾರಂಭ ಮಾಡಿದ್ದು, ಇಂದ್ರನಿಗೆ ಗೌತಮರು ಶಾಪ ವಿಮೋಚನೆಯನ್ನ ಮಾಡಿದ್ದು, ನಾರಾಯಣನು ವರಾಹ ಅವತಾರದಲ್ಲಿ ಭೂಮಿಗೆ ಪಾದ ಸ್ಪರ್ಶವನ್ನ ಮಾಡಿದ್ದು ಈ ಉತ್ತರಾಯಣದ ಸಂದರ್ಭದಲ್ಲೇ. ಬಹಳ ಮುಖ್ಯವಾಗಿ ಸಮುದ್ರ ಮಥನದಲ್ಲಿ ಮಹಾಲಕ್ಷ್ಮಿ ಅವತರಿಸಿದ್ದು, ಋಷಿಮುನಿಗಳು ತಮ್ಮ ತಪಸ್ಸಿಗೆ ಆಯ್ಕೆಯನ್ನ ಮಾಡಿಕೊಂಡಿದ್ದು ಈ ಉತ್ತರಾಯಣವನ್ನೇ, ಅಂದರೆ ಈ ಮಕರ ಸಂಕ್ರಾಂತಿಯನ್ನೇ. ಈ ಎಲ್ಲ ಕಾರಣಕ್ಕಾಗಿ ಜ್ಯೋತಿಷದ ಪ್ರಕಾರ ಈ ಒಂದು ಉತ್ತರಾಯಣದ ಸಮಯ ಅಂದರೆ ಮಕರ ಸಂಕ್ರಾಂತಿಯ ಸಮಯ ವಿವಾಹಕ್ಕಾಗಿರ್ಬೋದು, ನಾಮಕರಣಕ್ಕೆ, ಗೃಹ ಪ್ರವೇಶಕ್ಕೆ, ಏನೇ ಶುಭ ಕಾರ್ಯವನ್ನು ನಾವು ಪ್ರಾರಂಭ ಮಾಡ್ತೀವಿ ಅಂದ್ರೂ ಕೂಡ ಬಹಳ ಪ್ರಶಸ್ತವಾದ ದಿನ ಅಂತ ನಂಬಲಾಗುತ್ತೆ. ಬಹಳ ಮುಖ್ಯವಾಗಿ ಇವತ್ತು ಅಂದರೆ ಮಕರ ಸಂಕ್ರಾಂತಿಯ ದಿನ, ಅಂದರೆ ಉತ್ತರಾಯಣದ ದಿನ ನಾವು ವಿಷ್ಣುವನ್ನ ಪೂಜೆಯನ್ನ ಮಾಡ್ತೀವಿ. ಹಾಗೆ ಇನ್ನೂ ಒಂದು ನಂಬಿಕೆ ಇದೆ, ಈ ದಿನ ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಎಲ್ಲ ನೋವುಗಳು ನಿವಾರಣೆ ಆಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಹಾಗೆ ಈ ದಿನ ನಾವು ದೇಣಿಗೆಯನ್ನ ಕೊಟ್ರೆ ಶುಭ ಫಲ ಸಿಗುತ್ತೆ ಅನ್ನುವಂತಹ ನಂಬಿಕೆ ಕೂಡ ಇದೆ. ನೋಡ್ತಾ ಇರಿ Samaya News, ಸದಾ ನಿಮ್ಮೊಂದಿಗೆ.